ಕನಕಪುರ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಎರಡನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ನಂತರ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ನಿರ್ವಹಣಾ ಸಮಿತಿ ಸದಸ್ಯ ಬಿ ಶಿವಣ್ಣ ಮಾತನಾಡಿ, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ನಮಗಾಗಿ ಜೀವನ ಮುಡುಪಾಗಿಟ್ಟಿದ್ದರು. ನನ್ನ ಜನ ನೆಮ್ಮದಿಯಿಂದ ಬದುಕಬೇಕು ಎಂದು ಕನಸು ಕಂಡಿದ್ದರು. ಎಸ್ಸಿ ಎಸ್ಟಿ ಸಮುದಾಯಗಳನ್ನು ಮೇಲ್ವರ್ಗದ ಸಮುದಾಯಗಳು ತುಂಬಾ ಕೀಳಾಗಿ ನೋಡುತ್ತಿದ್ದರು. ಇದೆಲ್ಲವನ್ನೂ ಕಂಡಂತ ಬಾಬಾ ಸಾಹೇಬರು ನನ್ನ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂಬ ಉದ್ದೇಶದಿಂದ ಭಾರತದ ಸಂವಿಧಾನದಲ್ಲಿ ತಿದ್ದುಪಡಿ ತರುವ ಮೂಲಕ ಎಲ್ಲಾ ವರ್ಗಕ್ಕೂ ಸಮಾನತೆಯನ್ನು ರೂಪಿಸಿದರು ಎಂದು ಮಾತನಾಡಿದರು. ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ ಡಿ ಶಿವಶಂಕರ್ ಮಾತನಾಡಿ, ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುತ್ತಿರುವುದು ಶ್ಲಾಘನೀಯ. ವಿದ್ಯೆಗೆ ಎಲ್ಲಿ ಪ್ರೋತ್ಸಾಹ ಸಿಗುವುದಿಲ್ಲವೋ ಅದು ಬಂಗಲೆಯಾಗಿದ್ದರೂ ಸ್ಮಶಾನ ಇದ್ದಂತೆ ಎಂದು ಹೇಳಿದರು. ವಿದ್ಯೆ ಎಂದರೆ ಬುದ್ಧ, ಬುದ್ಧ ಎಂದರೆ ಬುದ್ಧಿ. ಬ್ಯಾಂಕಿನ ಉದ್ದೇಶ ನಮ್ಮ ಸಮುದಾಯದ ಸ್ವಾಭಿಮಾನ, ಆತ್ಮಸ್ಥೈರ್ಯ, ಸ್ವಾವಲಂಬಿ ಬದುಕಿಗಾಗಿ ಅವಶ್ಯಕವಾಗಿದೆ ಎಂದರು. ಸ್ವಾತಂತ್ರ್ಯ ನಂತರ ಬಿಳಿಯ ಶ್ರೀಮಂತರಿಂದ ಕರಿಯ ಶ್ರೀಮಂತರಿಗೆ ಅಧಿಕಾರ ಹಸ್ತಾಂತರವಾಯಿತು. ಸಾಮಾಜಿಕ ಅಸಮಾನತೆಯ ಬೆವರು ಸುರಿಸಿ ದುಡಿಯುವ ವರ್ಗಕ್ಕೆ ಬಟ್ಟೆಯಿಲ್ಲ, ವಿದ್ಯೆಯಿಲ್ಲ. ಈ ರೀತಿ ಬದುಕುತ್ತಿದ್ದ ಸಮಯದಲ್ಲಿ ಡಾಕ್ಟರ್ ಅಂಬೇಡ್ಕರ್ ರವರು ಕಾನೂನುಗಳನ್ನು ಸಂವಿಧಾನದಲ್ಲಿ ರೂಪಿಸಿ ಸ್ವತಂತ್ರವಾಗಿ ಬದುಕಲು ಅವಕಾಶ ಮಾಡಿಕೊಟ್ಟರು ಎಂದು ತಿಳಿಸಿದರು. ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸಬೇಕೆಂಬ ಕೊರಗು ಬಾಬಾ ಸಾಹೇಬರಲ್ಲಿತ್ತು. ಅದನ್ನು ನೀಗಿಸುವ ನಿಟ್ಟಿನಲ್ಲಿ AVSS ಸಂಸ್ಥಾಪಕ ಅಧ್ಯಕ್ಷ ತುಂಬಲ ರಾಮಣ್ಣ ಸಹಕಾರ ಸಂಘ ರಚಿಸಿ ರಾಜ್ಯಾದ್ಯಂತ 30 ಶಾಖೆಗಳ ಮುಖಾಂತರ ನಮ್ಮ ಸಮುದಾಯದ ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಲು ಸಹಕಾರಿಯಾಗಿದ್ದಾರೆ ಎಂದು ಹೇಳಿದರು. ಬಾಯಾರಿದವನಿಗೆ ನೀರು ಕೊಡುವುದು ತಪ್ಪಲ್ಲ, ಜೊತೆಗೆ ಊಟಕ್ಕೆ ದಾರಿ ಮಾಡಿಕೊಡುವುದು ತುಂಬಾ ಮುಖ್ಯವಾಗಿದೆ ಎಂದು ಹೇಳಿದರು. ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ರಾಜ್ಯಾಧ್ಯಕ್ಷ ತುಂಬಲ ರಾಮಣ್ಣ ಮಾತನಾಡಿ, ನಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಮತ್ತು ಆರ್ಥಿಕ ಸಮಾನತೆ ತರಲು ಸಂಘವನ್ನು ರೂಪಿಸಿದ ಸಹಕಾರ ಸಂಘವಾಗಿದ್ದು, ಮುಂದಿನ ದಿನಗಳಲ್ಲಿ 10,000 ಸದಸ್ಯರ ಬಲವನ್ನು ಕನಕಪುರ ಶಾಖೆಗೆ ಸೇರಿಸುವುದು ನಮ್ಮ ನಿಮ್ಮೆಲ್ಲರ ಗುರಿಯಾಗಿದೆ. ಇಂದಿನ ವಾರ್ಷಿಕ ಸಭೆಯು ಅಭೂತಪೂರ್ವ ಯಶಸ್ಸು ಕಂಡಿದ್ದಕ್ಕೆ ಎಲ್ಲಾ ಸರ್ವ ಸದಸ್ಯರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲಾ ಮಹನೀಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಸದಸ್ಯತ್ವ ಅಭಿಯಾನದ ವೇಳೆ ಶ್ರಮಿಸಿದ ಮಹಿಳೆಯರಿಗೆ ವೇದಿಕೆಯಲ್ಲಿ ಗೌರವಿಸಲಾಯಿತು. 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 100 ಪ್ರತಿಭಾವಂತ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ತಲಾ 1,000 ರೂಪಾಯಿಗಳ ನಗದು ಹಾಗೂ ಅಂಬೇಡ್ಕರ್ ಪುಸ್ತಕ, ನೆನಪಿನ ಕಾಣಿಕೆ, ಪ್ರಮಾಣ ಪತ್ರ, ಒಂದು ಪೈಲ್ ಹಾಗೂ ತೆಂಗಿನ ಸಸಿ ಕೂಡುವ ಮೂಲಕ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯ ಉಪ ಪ್ರಧಾನ ವ್ಯವಸ್ಥಾಪಕ ಕೆಎಂ ಸುರೇಶ್, ಜವಾಹರ ನವೋದಯ ವಸತಿ ಶಾಲೆಯ ಪ್ರಾಂಶುಪಾಲ ಎನ್ ಕುಮಾರ್, ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಅಧ್ಯಕ್ಷ ಜೈ ಪ್ರಕಾಶ್, ಉಪಾಧ್ಯಕ್ಷ ವಿಷಕಂಠ, ನಿರ್ವಹಣಾ ಸಮಿತಿಯ ಸದಸ್ಯರಾದ JM Shivalingaiah, MC Nagaraj, HK Rajesh, ವಕೀಲ ಸಿದ್ದಾರ್ಥ, ರಾಂಪುರ ಪ್ರಕಾಶ್, ಕೆಬಿ ಚಿಕ್ಕಸ್ವಾಮಿ, ಜಿಎನ್ ಶಿವಕುಮಾರ್, ಮುನಿನಗರ ಶಿವಾನಂದ್, ಸುಕನ್ಯಾ ರಂಗಸ್ವಾಮಿ, ಕೆ ಕಾಳಯ್ಯ, ಶಾಂತರಾಜ್, ನೇರಳಹಟ್ಟಿ ರಮೇಶ್ ಹಾಗೂ ನೂರಾರು ಜನ ಸಂಘದ ಷೇರುದಾರರು ಭಾಗವಹಿಸಿದ್ದರು.
ಬಾಬಾ ಸಾಹೇಬರು ತಮ್ಮ ಇಡೀ ಬದುಕಿನ ಉದ್ದಕ್ಕೂ ತಮ್ಮ ಬದುಕನ್ನ ಇಡೀ ತನ್ನ ಸಮುದಾಯಕ್ಕಾಗಿ ಮುಡುಪಾಗಿರ್ತಾರೆ, ತಮ್ಮ ಬದುಕನ್ನು ಸಾಗಿಸ್ತಾರೆ. ಬಂಧುಗಳೇ, ಅವರ ಆಸೆ ಇದ್ದಿದ್ದು ನನ್ನ ಜನ ಘನತೆಯಿಂದ ಬದುಕಬೇಕು ಅಂತ ಹೇಳಿ. ಘನತೆ ಅಂದ್ರೆ ಡಿಗ್ನಿಫೈಡ್ ಲೈಫ್ ಅನ್ನ ಲೀಡ್ ಮಾಡಬೇಕು, ಘನತೆಯಿಂದ ಬದುಕಬೇಕು ಅಂತ ಬಾಬಾ ಸಾಹೇಬರು ಕನಸ್ಕೊಂಡಿದ್ರು. ಯಾಕೆ ಕನಸ್ಕೊಂಡಿದ್ರು ಅಂದ್ರೆ ನಮ್ಮ ಸಮುದಾಯಕ್ಕೆ ಆ ಘನತೆ ಇರಲಿಲ್ಲ. ನಿಮಗೆ ಗೊತ್ತು, SC ST ಸಮುದಾಯಗಳನ್ನ ಮೇಲ್ಜಾತಿಯವರು ಹೇಗೆ ನಡೆಸ್ಕೊತಿದ್ರು ಅಂತ ನಮ್ಗೆ ಗೊತ್ತು, ಹೇಗೆ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಿದ್ರು ಅಂತ ನಮ್ಗೆ ಗೊತ್ತು. ಮತ್ತೆ ಬಾವಿ ಕೆರೆಗಳನ್ನ ಮುಚ್ಕೊಳ್ಳೋದಾಗೆ, ದೇವಸ್ಥಾನಗಳಿಗೆ ಬಿಡದಾಗೆ, ಸಾರ್ವಜನಿಕ ಸ್ಥಳಗಳಿಗೆ ನಮಗೆ ಪ್ರವೇಶ ನಿಷೇಧ ಮಾಡಿ ಅತ್ಯಂತ ಅವಮಾನ ರೀತಿಯಲ್ಲಿ ನಮ್ಮ ನಡೆಸ್ಕೊಂಡಿದ್ರು ಇಡೀ ಸಮುದಾಯಗಳನ್ನ. ಗೌರವ ಮತ್ತು ಅವಮಾನಕ್ಕೆ ವ್ಯತ್ಯಾಸ ಇಲ್ಲದೆ ತರ ಬದುಕಾಗುವಂತ ಸಮುದಾಯಗಳಿವೆ. ಇದನ್ನ ನೋಡಿದಂತ ಬಾಬಾ ಸಾಹೇಬರು ಬಹುಶಃ ಈ ದೇಶದ, ಈ ಭಾರತದ ಬುದ್ಧ ಭೂಮಿಗೆ ಅವರಿಗೆ ನೀನು ಹುಟ್ಟಿ ನನ್ನ ಸಮುದಾಯಕ್ಕೆ ಯಾವ ಯಾವ ಘನತೆ ಕೊರತೆ ಇದೆಯೋ ಆ ಘನತೆಯನ್ನು ನಾನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಾಬಾ ಸಾಹೇಬರು ಆ ಘನತೆ ಕೊಡ್ಲಿಕ್ಕಾಗಿ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಸಾಮಾಜಿಕ ಸಮಾನತೆ, ಆರ್ಥಿಕವಾಗಿ ಪ್ರಬಲರಾಗಬೇಕು, ಸದೃಢರಾಗಬೇಕು, ರಾಜಕೀಯವಾಗಿ ಇವರು ಮೇಲೆ ಬರಬೇಕು, ಇದೆಲ್ಲಕ್ಕೂ ಮೂಲವಾಗಿ ಶಿಕ್ಷಣ ಬೇಕು ಇವರಿಗೆ ಅಂತೇಳಿ ಶಿಕ್ಷಣವನ್ನು ಕೊಟ್ಟು, ಇದ್ರ ಜೊತೆಗೆ ನಮಗೆ ಭೂಮಿ ಕೊಟ್ರೆ ಶಿವಕುಮಾರ್ ಶಿವಾನಂದ್ ಬನ್ನಿ, ನಮ್ಮ ಸಮುದಾಯದ ಜನರಿಗೆ ಘನತೆಯನ್ನು ಕೊಡಬೇಕು ಅಂತೇಳಿ ತಮ್ಮ ಬದುಕನ್ನ ತ್ಯಾಗ ಮಾಡ್ತಾರೆ ಬಂಧುಗಳೇ. ಆದ್ರೆ ಸ್ವತಂತ್ರ ಬಂದು ಈ ದೇಶಕ್ಕೆ 77 ವರ್ಷಗಳು ಮುಗಿದಿವೆ, ಸಂವಿಧಾನ ಬಂದು 74 ವರ್ಷ ಮುಗಿದಿದೆ. ಆದ್ರೆ
ಇಲ್ಲೇ ತಾಲೂಕು ಆಫೀಸ್ಗೆ ಬಂದು ಯಾರೋ.
ಜಗದೀಶನ್ ತಹಸೀಲ್ದಾರ್ ಆಫೀಸ್ ಬೀಗ ಹಾಕ್ಬಿಟ್ಟಿದ್ದೋ ನಾವು. ಹರಳಹಳ್ಳಿಯಲ್ಲಿ ವಿನಾಕಾರಣ 64 ಜನ ಜೈಲಿಗೆ ಕರ್ಕೊಂಡು ಹೋಗ್ಬಿಟ್ರು. ಪಾಪ ಒಬ್ಬ ಶನಿಮಹಾತ್ಮನ ಫೋಟೋ ಇಟ್ಕೊಂಡಿದ್ದವನು ಜೈಲಿಗೆ ಹಾಕ್ಬಿಟ್ಟಿದ್ರು. ಅವನ್ನೆಲ್ಲ ಭಾಷಣ ಹೊಡಿಬೋದು. ಇಲ್ಲಿ ನೋಡಿದೆ, ಇಲ್ಲಿ ಸಹಕಾರ ಸಂಘದ ಜನರಲ್ ಬಾಡಿ ಬೇರೆ, ಮತ್ತೆ ಪ್ರತಿಭಾ ಪುರಸ್ಕಾರ ಬೇರೆ ಇಟ್ಟಿದ್ದಾರೆ. ಅದು ತುಂಬಾ ಖುಷಿ ಕೊಡ್ತು ನನಗೆ. ಯಾಕೆಂದ್ರೆ ವಿದ್ಯೆಗೆ ಎಲ್ಲಿ ಪ್ರೋತ್ಸಾಹ ಕೊಡಲ್ಲ ಅಲ್ಲಿ ಸ್ಮಶಾನ ನಿರ್ಮಾಣ ಆಗುತ್ತೆ. ವಿದ್ಯೆಗೆ ಎಲ್ಲಿ ಪ್ರೋತ್ಸಾಹ ಕೊಡಲ್ಲ ಅದು ಬಂಗಲೆ ಇದ್ರೂ ಕೂಡ ಸ್ಮಶಾನನೇ. ಈಗ ದೊಡ್ಡ ಮನೆ ಮನೆ ಕಟ್ಟಿರ್ತಾರೆ, ನೋಡಿದವ್ರು ಏನ್ ಅನ್ಕೊಳ್ತಾರೆ, ಸಖತ್ತಾಗದಪ್ಪ ಈ ಊರಲ್ಲಿ ಮನೆ, ಇವ್ರು ಯಾರು ಡಾಕ್ಟ್ರು ಇಂಜಿನಿಯರು ಲಾಯರು ಆಗಿರ್ಬೇಕು ಅಂದ್ರೆ ಅಲ್ಲೊಬ್ಬ ಬರ್ತಾ ಇರ್ತಾನೆ ಹೀಗೆ ಅಳ್ಳಾಡ್ಕೊಂಡು ಪ್ಯಾಟೆ ತರ. ಏನು ಅಂದ್ರೆ ನೋಡಿ ಇಷ್ಟೆಲ್ಲ ಜಮೀನದೆ, ಓದ್ಲಿಲ್ಲ ಹುಡುಗರು ಹಿಂಗೋಗಿ ಬರ್ತಾರೆ ಅಂತ ಹೇಳ್ತಾರೆ. ಆದ್ರೆ ವಿದ್ಯೆ ಇರ್ತದಲ್ಲ, ಗುಡಿಸಲೇ ಇರ್ತಾರೆ ಅವರು. ವಿದ್ಯೆ ಇದ್ರೆ ಆ ಮನೆನೇ ಒಳಪಿರ್ತದ. ಅಲ್ಲಿ ಬುದ್ಧ ಇರ್ತಾನೆ. ವಿದ್ಯೆಯನ್ನು ಬುದ್ಧ, ಬುದ್ಧ ಅಂದ್ರೆ ಬುದ್ಧಿ. ಈ ಹಿನ್ನೆಲೆಯಲ್ಲಿ ಸ್ನೇಹಿತರೆ ಅವರೆಲ್ಲ ಮಾತಾಡ್ತಾರೆ ಅಂತ ನಾನು ಏನಪ್ಪ ಅದೇ ಹೇಳ್ತಾರೆ, ಕನ್ಫ್ಯೂಷನ್ ಸ್ವಲ್ಪ. ಆದರೂ ಕೂಡ ನೀವೆಲ್ಲ ಕೂತಿರೋದಕ್ಕೆ ನನ್ನೊಂದು ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಹೇಳ್ತಾ ಈ ಸಭೆಯಲ್ಲಿರುವಂಥ ಎಲ್ಲ ಮಹಿಳೆಯರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನು ಹೇಳ್ತಾ, ಇದು ಬರೀ ಸಂಘಟನೆ ಅಂದ್ರೆ ಬ್ಯಾಂಕು ಅಂತ ಹೇಳಿದ್ರೆ ಬ್ಯಾಂಕು ಅಂತ ಯಾರೂ ತಪ್ಪು ತಿಳ್ಕೊಬೇಡಿ. ಈ ಬ್ಯಾಂಕಿನ ಉದ್ದೇಶನೇ ನಮ್ಮ ಜನರಲ್ಲಿ ಸ್ವಾಭಿಮಾನ ತುಂಬುವಂಥದ್ದು. ಇವತ್ತೇನಾಗ್ತದೆ, ಬ್ಯಾಂಕ್ ಅಂದ್ರೆ ಹೋಗು, ಒಂದು 10,000 ಲೋನ್ ತಗೋ, 50,000 ಲೋನ್ ತಗೋ, ಶೂರಿಟಿ ಹಾಕು, ದುಡ್ಡು ಕೊಟ್ಟು ಅಷ್ಟೇ ಅಲ್ಲ, ನಮ್ಮ ಜನಕ್ಕೆ ಬೇರೆ ಜವಾಬ್ದಾರಿ ಇದೆ. ಈ ಬ್ಯಾಂಕಿನ ಉದ್ದೇಶ ಅಗತ್ಯ ಇರೋರಿಗೆ, ಅನಿವಾರ್ಯ ಇರೋರಿಗೆ, ಅವಶ್ಯಕತೆ ಇರೋರಿಗೆ ಆರ್ಥಿಕ ಸಹಾಯವನ್ನು ಮಾಡಿ ಅವರು ನನ್ನ ಸತ್ತಂಗ್ ಹೋಗೋರ್ನ ಬದುಕುವಂಥ ಕೆಲಸ, ಸ್ವಾಭಿಮಾನ ತುಂಬುವಂಥದ್ದು. ಮತ್ತೆ ನಮ್ಮ ಜನ ಯಾರಿಗೂ ಕೂಡ ಕಡಿಮೆ ಅಲ್ಲ, ನಾವು ಕೂಡ ಸರಿ ಸಮಾನರು ಅಂತ ನನ್ನ ಅಕ್ಕ ತಂಗಿದ್ರು ಅಣ್ಣ ತಮ್ಮಂದಿರು ಹೇಳ್ಬೇಕು ಅನ್ನೋ ಭಾವನೆ ಬರ್ಸ್ಬೇಕು ಅಂತೇಳಿ ಈ ಸಂಘ ಮಾಡಿರುವಂಥದ್ದನ್ನ ನೀವೆಲ್ಲ ತಿಳ್ಕೊಬೇಕಾಗಿದೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, 1949 ಇಸ್ವಿ ನವೆಂಬರ್ 25ನೇ ತಾರೀಕು ನಮ್ಮ ಸಂವಿಧಾನ ಇದು ಮಾಡ್ತಿರ್ತಾರೆ ಡಿಸ್ಕಷನ್ ಪಾರ್ಲಿಮೆಂಟಲ್ಲಿ, ಗೊತ್ತಿರುತ್ತೆ ನಿಮಗೆಲ್ಲ. ಅಲ್ಲಿ ಒಂದು ಇದಾಗುತ್ತೆ, ರಾಜಕೀಯ ಸ್ವಾತಂತ್ರ್ಯ ಬಂದ್ಬಿಟ್ಟಿರುತ್ತೆ. ಪೊಲಿಟಿಕಲ್ ರಾಜಕೀಯ ಅಂದ್ರೆ ಬ್ರಿಟಿಷ್ನವ್ರು ಇರ್ತಾರೆ, ಆ ಬಿಳಿಯರಿಂದ ಕರಿಯರಿಗೆ ಅಧಿಕಾರ ಬರ್ತಿರ್ತದೆ. ಆದ್ರೆ ಬಿಳಿಯೇ ಶ್ರೀಮಂತರಿಂದ ಕರಿಯ ಬಡವರಿಗೆ ಅಧಿಕಾರ ಬರಲ್ಲ, ಕೂಲಿ ಮಾಡೋರಿಗೆ ಬರಲ್ಲ, ಬೆವರು ಸುರಿಸೋರಿಗೆ ಬರಲ್ಲ. ಬಿಳಿಯೇ ಶ್ರೀಮಂತರಿಂದ ಕರಿಯೇ ಶ್ರೀಮಂತರಿಗೆ ಅಧಿಕಾರ ಗೊತ್ತಾಗ್ತದೆ. ಇದು ರಾಜಕೀಯ ಹಸ್ತಾಂತರ. ಅವಾಗ ಅಂಬೇಡ್ಕರ್ ಹೇಳ್ತಾರೆ, ಇಲ್ಲಿ ರಾಜಕೀಯ ಹಸ್ತಾಂತರ ಆಗ್ತದೆ, ಆದ್ರೆ ಆರ್ಥಿಕ ಅಸಮಾನತೆ ಇದೆ.
ಸಾಮಾಜಿಕ ಅಸಮಾನತೆ ಇದೆ. ಏನು ಆರ್ಥಿಕ ಅಸಮಾನತೆ? ಈ ದೇಶದಲ್ಲಿ ಬೆವರು ಸುರಿಸ್ಕೊಂಡು ದುಡಿಯೋರ್ಗೆ, ಶ್ರಮ ವಹಿಸಿ ದುಡಿಯುವಂತ ಜನಗಳಿಗೆ ಒಂದೊತ್ತು ಕೂಳಿಲ್ಲ, ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳೋಕ್ಕಾಗೋದಿಲ್ಲ, ಒಳ್ಳೆ ವಿದ್ಯೆ ಕೊಡೋಕ್ಕಾಗೋದಿಲ್ಲ. ಅಂದ್ರೆ ಅವ್ರು ಬಟ್ಟೆ ಹಾಕೊಳ್ಳೋಕೆ ಆಸೆ ಇಲ್ವಾ? ಆಸೆ ಇದೆ. ಒಳ್ಳೆ ಊಟ ಮಾಡೋಕೆ ಆಸೆ ಇಲ್ವಾ? ಆಸೆ ಇದೆ. ಒಳ್ಳೆ ಮನೇಲಿ ಇರ್ಬೇಕು ಅಂತ ಆಸೆ ಇಲ್ವಾ? ಆಸೆ ಇದೆ. ಆದ್ರೆ ಅವ್ರಿಗೆ ಅನುಕೂಲ ಇಲ್ಲ. ಅನುಕೂಲ ಇಲ್ಲ ಅಂದ್ರೆ ಆರ್ಥಿಕ ವ್ಯವಸ್ಥೆ ಇಲ್ಲ ಅವ್ರಿಗೆ. ನೀವೆಲ್ಲಿವರೆಗೂ ಅಗತ್ಯ ವಸ್ತುಗಳನ್ನು ಕೊಂಡುಕೊಳ್ಳೋದಕ್ಕೆ ಅವ್ರಿಗೆ ಆರ್ಥಿಕ ವ್ಯವಸ್ಥೆನ ನಿರ್ಮಾಣ ಮಾಡಲ್ಲ. ಆರ್ಥಿಕ ಸಮಾನತೆ ಅಂದ್ರೆ ಕೆಲವರು ಮಾತ್ರ ಶ್ರೀಮಂತರಾಗ್ತಾ ಇರೋದು, ಕೆಲವರು ಮಾತ್ರ ಬಡವರು ಆಗ್ತಾನೇ ಇರೋದು. ನೋಡಿ, ಈ ಅಂಬಾನಿ ಅದಾನಿ ಅಂತ ಈ ಪೇಪರಲ್ಲಿ ನೋಡ್ತಾ ಇರ್ತೀರಿ. 5,000 ಕೋಟಿ ಏನೋ ಆಯ್ತಂತಪ್ಪ ಮದುವೆ ಖರ್ಚು ಮಾಡಕ್ಕೆ. ನಮ್ಮ ಓದಿರು ಅಯ್ಯನ ಗುಡಿ ತಾವು ತಾಳಿ ಕಟ್ಸ್ಕೊಂಡ್ ಬಂದಿದ್ದು, ನಮ್ಮ ತಂಗಿದಿರಿಗೆಲ್ಲ ಅಯ್ಯನ ಗುಡಿಲಿ ಕಟ್ಟಿದ್ದು. ಈ ರಾಮನಗರ ತಾವು ಗೊತ್ತಿರುತ್ತೆ, ಬಾಲ್ಗೇರಿ ನಮ್ಮ ಚಿಕ್ಕಮ್ಮ ಇದ್ಲು. ಅಲ್ಲಿಂದ ಎತ್ತಿನ ಗಾಡೀಲಿ ಸೌದೆ ಪೌದೆ ಹಾಕೊಂಡು ಹೋಗ್ಬಿಟ್ಟು ಅಯ್ಯನ ಗಾಡೀಲಿ ಅಯ್ಯನ ಗುಡಿಲಿ ತಾಳಿ ಕಟ್ಟಿದ್ದು. ಅಂದು ನೋಡಿ, ತಮ್ಮ ಮಕ್ಕಳು ಮದುವೆ ಮಾಡಕ್ಕೂ ಆಗದೆ ಇರೋರು ಒಂದ್ ಕಡೆ ಇದ್ರೆ, ಸಾವಿರಾರು ಕೋಟಿ ಮನೆಗೆ ಮದುವೆ ಮಕ್ಕಳು ಖರ್ಚು ಮಾಡೋರು ಇದ್ದಾರೆ. ಅಂದ್ರೆ ಆರ್ಥಿಕ ಅಸಮಾನತೆ ಇದೆ. ಅದೇ ತರ ಸಾಮಾಜಿಕ ಅಸಮಾನತೆ. ಅವನು ಬಲಗೈಲಿ ತಿಂತಾನೆ, ಎಡಗೈಲಿ ತೊಳಿತಾನೆ, ಅವನು ಕಾಲಲ್ಲಿ ನೋಡ್ತಾನೆ, ಅವನು ನಡೀತಾನೆ, ಕಣ್ಣಲ್ಲಿ ನೋಡ್ತಾನೆ, ಆದ್ರೂ ಕೂಡ ಜಾತಿ ಅಸಮಾನತೆ ಇದೆ. ಈ ದೇಶದಲ್ಲಿ ಮನುಷ್ಯನನ್ನ ಮನುಷ್ಯನ ತರ ಕಾಣುವ ವ್ಯವಸ್ಥೆ ಇಲ್ಲಿಲ್ಲ ಅಂತ ಒಂದು ಕೆಟ್ಟ ಧಾರ್ಮಿಕ ವ್ಯವಸ್ಥೆ ಇದೆ. ಮನುಷ್ಯ ಮನುಷ್ಯನ ನಡುವೆ ಸಮಾನತೆ ಇಲ್ಲ, ಭೇದ ಭಾವ ಇದೆ. ಅಂದ್ರೆ ಈ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಹೋಗದೆ ಈ ರಾಜಕೀಯ ವ್ಯವಸ್ಥೆ ಉಪಯೋಗ ಆಗಲ್ಲ ಅಂತ ಅವತ್ತು ಹೇಳಿದ್ರು. ನೀವೇನಾದ್ರೂ ಇದು ಮಾಡದೇ ಇದ್ರೆ ಮುಂದೊಂದಿನ ಇನ್ನೊಂದು ಜನ ಎಲ್ಲಿವರೆಗೂ ಇರ್ತಾರೆ? ಎಲ್ಲಿವರೆಗೂ ಇರ್ತಾರೆ ಜನ? ನೋವು ತಡ್ಕೊಂಡು ಬಗ್ಗೋವರೆಗೂ ಇರ್ತಾರಪ್ಪ. ಹೋಗಯ್ಯ ಅಂತಾರೆ, ಹೋಗಪ್ಪ ಅಂತಾರೆ, ಹೋಗ್ರಿ ಅಂತಾರೆ, ಕೋಪ ಬಿಟ್ರೆ ಏನಂತಾರೆ? ಹೋಗಲೇ ಅಂತ ಹೇಳಲ್ವಾ? ಹಂಗ್ ಹೋಗಲೇ ಅನ್ನೋ ದಿನ ಬಂದ್ಬಿಡುತ್ತೆ ಅಂತೇಳಿ ಸಮಾನತೆ ಕೊಡಿ ಅಂತ ಹೇಳಿದ್ರು. ಅದೇನಾಗ್ತದೆ, ಸರ್ಕಾರಗಳು ಕೆಲವು ಸುಧಾರಣಾ ಕಾರ್ಯ ತಪ್ಪು ಅಂತ ಅಲ್ಲ, ಬಾಯಾರಿದವನಿಗೆ ಒಂದು ಗ್ಲಾಸ್ ನೀರು ಕೊಡೋದು ತಪ್ಪೇನಲ್ಲ, ಬಟ್ ನೀರೆಲ್ಲ ಜೀವನ ಮುಗ್ಸಕ್ ಟ್ರೈ ಮಾಡೋದಲ್ಲ, ಅದು ತಪ್ಪು. ಈ ಬಾಯಾರಿಕೆ ಅದನ್ನು ಸುಸ್ತಾಗಿ ಬಿದ್ದೋಗ್ಬಿಡ್ತಾನೆ ಅವನು. ಒಂದು ದೊಡ್ಡ ನೀರು ಕೊಟ್ಟರೆ ಹೆಂಗೋ ಬದುಕತ್ತಾನೆ. ಆದ್ರೆ ಆ ನೀರೇ ಕೊಟ್ಕೊಂಡ್ರೆ ಬದಲು ಅವ್ನು ಊಟನೂ ಕೊಡ್ಬೇಕಲ್ಲ, ಅನ್ನನೂ ಕೊಡ್ಬೇಕಲ್ಲ. ಈ ಹಿನ್ನೆಲೆ ಅವತ್ತು ಹೇಳಿದ್ರು. ಆ ಉದ್ದೇಶಗಳು ಇಲ್ಲಿರುವಂಥದ್ದು. ಇದನ್ನ ನಾವು ಈ ಸದಸ್ಯರುಗಳು ಇದನ್ನ ತಿಳ್ಕೊಬೇಕಾಗದೆ. ಏನು, ನಮ್ಮ ಆರ್ಥಿಕ ಅಸಮಾನತೆ ಹೋಗದ, ಸಾಮಾಜಿಕ ಅಸಮಾನತೆ ಹೋಗದ, ನನ್ನ ಮಗನ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಕ್ ಆಗ್ತಾ ಅದ, ನನ್ನ ಈ ಮನುಷ್ಯನಲ್ಲಿ ಇವತ್ತು ನಾಯಿಗೆ ಕಾಣೋ ಗೌರವ ನಮಗ್ ಕೊಡಲ್ಲ.
ನಾಯಿ ಕಾಣೋ ಗೌರವ ನಮಗ್ ಕೊಡಲ್ಲ ಅಂತ ಅಸಮಾನತೆ ಇದೆ. ಅವನೇನೇ ಓದಿರ್ಲಿ, ಡಾಕ್ಟ್ರೇ ಆಗಿರ್ಲಿ, ಯಾರೋ ರಾಷ್ಟ್ರಪತಿ ದ್ರೌಪದಿ ಮುರ್ಮಾ ಅಂತಿದ್ದಾರೆ, ರಾಷ್ಟ್ರಪತಿ ಅವರು ದೇಶದ ಪ್ರಥಮ ಪ್ರಜೆ. ಆದ್ರೂ ಆ ಪ್ರಜೆನ ಏನಂತ ಕರೆಯೋದು ಅಂದ್ರೆ SC ST ಹೆಣ್ಮಕ್ಳು. ಈಗ ಅಂಬೇಡ್ಕರ್ ಇದ್ದಾರೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರಪ್ಪ, ಏನ್ ಸುಮ್ಮನೆ ಬರ್ದಾರ ಅವರು? ಯಾರು ಈ ನಮ್ಮ ಶ್ರೀಮಂತರ ಕತೆ ಓದೋರು, ಮಂಡ್ಯಸ್ವಾಮಿ ಕತೆ ಓದೋರ್ ತರ ಬರ್ದಾರ ಅವರು? 2 ವರ್ಷ 11 ತಿಂಗಳು 17 ದಿನ ಬರೆದ್ರು. ಏನಕ್ಕೆ ಬರೆದ್ರು? ಈ ದೇಶ ಸರಿ ಇಲ್ಲ, ಭಾರತ ದೇಶ ಅಕ್ಷರ ಒಬ್ರು ಇಟ್ಕೊಬಿಟ್ಟವ್ರೆ, ನಮ್ಮ ಭಾಷೆಯಲ್ಲಿ ಹೇಳ್ತಾರಲ್ಲ ಮಡಿಕೊಬಿಟ್ಟವನೆ ಅಂತಾರಲ್ಲ, ಹಂಗೆ ಈ ಸರಸ್ವತಿನೇ ಮಡಿಕೊಬಿಟ್ಟಿದ್ರು ಒಂದಷ್ಟು ಕಾಲ ಒಂದಷ್ಟು ಜನ. ಅಂಬೇಡ್ಕರ್ ಅವ್ರು ಏನ್ ಮಾಡಿದ್ರು, ಅಲ್ಲಿಂದ ಬಿಡಿಸಿ ನಮ್ಗಳ ಕೈಗೆಲ್ಲ ಕೊಟ್ರವರು. ಅಕ್ಷರ ಯಾರ್ದೋ ಕೈಲದೆ. ಈ ಹಿನ್ನೆಲೆಯಲ್ಲಿ ಅದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾರೆ ಸ್ನೇಹಿತರೆ. ನಾನು ಯಾಕೆ ಇಷ್ಟೆಲ್ಲ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನಾವು ಅವಲೋಕನ ಮಾಡ್ಬೇಕಾಗದೆ. ನಮ್ಮ ಮಕ್ಳಿಗೆ ಒಳ್ಳೆ ವಿದ್ಯೆ ಕೊಡಕ್ಕಾಗಲ್ಲ, ಒಳ್ಳೆ ವ್ಯವಸ್ಥೆ ಹೇಳಿಲ್ವಾ? ನಮ್ಮನ್ನು ಸಮಾನತೆಯಿಂದ ಕಾಣ್ತಿದ್ದಾರೆ ಹೇಳಿ, ಕಾಣ್ತಿದ್ದಾರೆ ಹೇಳಿ. ಇವತ್ತು ಕೂಡ ಎಷ್ಟೋ ಹಳ್ಳಿಗಳಲ್ಲಿ ದೇವಸ್ಥಾನ ಬಿಡಲ್ಲ, ನಾನು ನೋಡಿದ್ದೀನಿ, ನೀರು ಬಿಡಲ್ಲ. ಅದು ಹೆಂಗೋ ಒಂಚೂರು ಬಿಡ್ತಾರೆ ಅಂದ್ರೆ, ನಮ್ಮ ಹುಡುಗರು ಏನಾದ್ರು ಇಷ್ಟ ಬಿದ್ದ ಆ ಹುಡುಗಿನ ಒಂದ್ ಕಡೆ ನೋಡ್ಬಿಟ್ರೆ ಸಾಕು, ಆಗ್ಲೇ ಹೊರಹಾಕ್ಬಿಡ್ತಾರೆ. ಅಂದ್ರೆ ಇವತ್ತು ಕೂಡ, ಇವತ್ತು ಅಂಬೇಡ್ಕರ್ ಜಯಂತಿನೇ ಆಗಲಿ, ನಾವು ಅಂಬೇಡ್ಕರ್ ಫೋಟೋ ಹಾಕೊಳ್ತೀವಿ, ಯಾರು ಹಾಕೊಳ್ತಾರಪ್ಪ? ಸಂವಿಧಾನ ಬರೆದಿದ್ದು ಬರೀ SC STಗಳಿಗೆ ಅಂಬೇಡ್ಕರ್ ಬರೆದ್ರ? ಬರೀ ಬಡವ್ರಿಗೆ ಬರೆದ್ರ? ಎಲ್ಲ ಜಾತಿಯವ್ರಿಗೂ ಬರೆದ್ರು, ಎಲ್ಲ ಮಹಿಳೆಯರಿಗೂ ಬರೆದ್ರು, ಎಲ್ಲ ಪುರುಷರಿಗೂ ಬರೆದ್ರು, ಎಲ್ಲ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರಿಗೂ ಬರೆದ್ರು. ಅಷ್ಟೇ ಅಲ್ಲ, ಒಂದು ಪ್ರಾಣಿನೂ ಕೂಡ ಉಚ್ಚಪಟ್ಟೆ ಕೊಲ್ಲಂಗಿಲ್ಲ. ಆ ರಸ್ತೆಯಲ್ಲಿ ಹೋಗೋ ನಾಯಿನ ನಾನು ವಿನಾಕಾರಣ ಸಾಯಿಸಂಗಿಲ್ಲ. ವಿನಾಕಾರಣ ಸಾಯಿಸಿದ್ರೆ ನಾನು ಜೈಲಿಗೆ ಹೋಗ್ಬಿಡ್ತೀನಿ. ನಾನು ಯಾಕೆ ಹೇಳಿದ್ರೆ, ಬೀದಿ ನಾಯಿ ರಕ್ಷಣೆ ಮಾಡುವಂಥ ಸಂವಿಧಾನನೂ ಬರೆದು. ಆದ್ರೆ ಇವತ್ತೇನಾಗ್ತಾ ಇದೆ, ಅಂಬೇಡ್ಕರ್ ಅವ್ರನ್ನ ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೂಡ ಈ ಸಮುದಾಯದವರು ಅಂತಾರೆ ಹೊರತು ಭಾರತೀಯ ಅಂತ ಹೇಳ್ತಿದ್ದಾರ? ಹೇಳ್ತಾರೆ, ಹೇಳ್ರ.
ನಿಮ್ಮೆಲ್ಲರ ಏಳಿಗೆಗೆ ಶ್ರಮಿಸಲಿಕ್ಕೆ ಕೆಲಸ ಮಾಡ್ತಾ ಇರುವಂಥ ಒಂದು ಕರ್ನಾಟಕ ರಾಜ್ಯದ ರಾಜ್ಯ ಮಟ್ಟದ ಒಂದು ಸಂಸ್ಥೆಯಾಗಿದ್ದು, ಸೊ ಈಗ ನಿಮ್ಮ ತಾಲೂಕಿನಲ್ಲಿ 2,500 ಜನ ಇದಕ್ಕೆ ಸೇರು ಸದಸ್ಯರಾಗಿದ್ದೀರಿ. ಮುಂದಿನ ವಾರ್ಷಿಕ ಮಹಾಸಭೆಯನ್ನು ನೀವು 10,000 ಜನ ಷೇರುದಾರರು ಒಂದು ಕಡೆ ಸೇರಿ ಕನಕಪುರ ತಾಲೂಕಿನಲ್ಲಿ ಒಂದು ದೊಡ್ಡ ಹಬ್ಬವನ್ನು ಆಚರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲ ಮನವಿ ಮಾಡ್ಕೊಂತ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಯಶಸ್ವಿಗೆ ಆಶೀರ್ವಾದ ಮಾಡಿರುವಂಥ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಾನು ತುಂಬು ಹೃದಯದ ಅಭಿನಂದನೆಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಇದು ಯಾವುದೇ ರಾಜಕೀಯ ಮತ್ತು ಇನ್ನಿತರ ಯಾವುದೇ ಬೇರೆ ಬೇರೆ ಥರದ ಆಲೋಚನೆಗಳನ್ನು ಇದಕ್ಕೆ ಬೆರೆಸ್ತೇನೆ. ಪ್ಯೂರ್ಲಿ ಇದು ಸಮುದಾಯದ ಒಂದು ಸಂಸ್ಥೆ. ಒಟ್ಟಾರೆ ನಮ್ಮ ಸಮುದಾಯಕ್ಕೆ ಇದೊಂದು ರಾಜ್ಯ ಮಟ್ಟದ ಒಂದು ದೊಡ್ಡ ಮಟ್ಟದ ಒಂದು ಸಂಸ್ಥೆಯಾಗಿ ಬೆಳೆಸಲಿಕ್ಕೆ ನೀವೆಲ್ಲ ಶ್ರಮ ಹಾಕಬೇಕು ಮತ್ತು ನೀವೆಲ್ಲ ಕೈ ಜೋಡಿಸ್ಬೇಕು ಅನ್ನೋದು ನನ್ನ ಮನವಿಯಾಗಿದೆ. ಅದನ್ನೆಲ್ಲ ತಾವು ಈಡೇರಿಸ್ತೀರಿ ಅನ್ನೋ ಒಂದು ಭರವಸೆಯಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಹಳ ಸಂತೋಷದಿಂದ, ಖುಷಿಯಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬಹಳ ಖುಷಿಯಾಗಿದೆ. ನೀವೆಲ್ಲರೂ ಇದನ್ನ ನಿಮ್ಮ ನಿಮ್ಮ ಸಂಸ್ಥೆ ಅಂತೇಳಿ ಇದನ್ನ ಬೆಳೆಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.